ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ತೆಂಗಿನಕಾಯಿಯಲ್ಲಿ ಶ್ರೀ ದಾನೇಶ್ವರಿ ತಾಯಿ ಉದ್ಭವ ಪವಾಡ ಸೃಷ್ಟಿ. ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಭಕ್ತರ ಮನೆಯಲ್ಲಿ ಶ್ರೀ ದಾನೇಶ್ವರಿ ತಾಯಿ ಪವಾಡ ಸೃಷ್ಟಿಸಿದೆ. ನಗರದ ಗಾಜಿನಪುರ ಬಡಾವಣೆಯ ಶ್ರೀ ಸಂಗೀತಾ ವಿ ಪಾಟೀಲ್ ಅವರ ಮನೆಯಲ್ಲಿ ಅವರು ಪೂಜಿಸುತ್ತಿದ್ದ ತೆಂಗಿನಕಾಯಿಯಲ್ಲಿ ಶ್ರೀ ದಾನೇಶ್ವರಿ ದೇವಿ ಹಲವು ಪವಾಡ ಮಾಡಿದ್ದಾಳೆ. ಪ್ರತಿ ಗುರುವಾರ, ಮಂಗಳವಾರ ವಿಶೇಷ ಪೂಜೆ, ಭಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಎಂದು ಹೇಳಿದರು. ನಮ್ಮ ವಾಹಿನಿಯ ಜೊತೆ ಮಾತನಾಡಿದ ಶ್ರೀ ಸಂಗೀತಾ ವಿ ಪಾಟೀಲ್ ತಮ್ಮ ಸೇವೆಯನ್ನ ಹಂಚಿಕೊಂಡ್ರು. ಇದೇ ಸಂದರ್ಭದಲ್ಲಿ ಅವರ ಮನೆಯ ಕುಟುಂಬಸ್ಥರು ಹಾಗೂ ಭಕ್ತರು ಭಾಗವಹಿಸಿದ್ರು. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ನಡೆಯಿತು.
ನಮ್ಮ ನಾದ್ನಿಯವರು ಬೋರ್ವೆಲ್ ಹೊಡ್ಸ್ಲತ್ತಿರ ಅವತ್ತು. ಆ ದಿನ ಹೆಂಗೆ ಹೆಂಗೆ ಮಾಡ್ಬೇಕು, ಹೆಂಗೆ ಹೆಂಗೆಲ್ಲ ಅವ್ರ ಮನ್ಯಾಗ ಗಂಡ ಅವ್ರು ಎಲ್ಲ ಕೇಳ್ಕೊಂಡ್ರು ಮಾಮ. ಆ ಹೆಂಗೆ ಅಲ್ಲಿ ನೀರು ಅಲ್ಲಿ ಬೀಳ್ತಾವ ಅಂತ ಹೇಳಿದ್ರು ಆಕೆ ಆಯಿ ಮೈದಾ ಬಂದ ಮ್ಯಾಕ. ಅಲ್ಲಿ ಬೋರ್ವೆಲ್ ಹೊಡೆಸ್ರಿ, ಅಲ್ಲಿ ನೀರು ಅವ, ಒಂದು ತಲೆಕ ಎರಡು ತಲೆ ನೀರು ಅವ ಅಲ್ಲಿ, ಅಲ್ಲಿ ಜಾಗದಾಗ ನೀವು ಹೊಡೆಸ್ರಿ ಬೀಳ್ತಾವ ಅಂತಂದು. ಮನುಷ್ಯ ಬೇರೆ ಮನುಷ್ಯ ಅವತ್ತು ಮಂಗಳ ದಿವ್ಸ ಹೊಡಿಸ್ಬೇಕಂತ ಬೋರ್ವೆಲ್ ತಂದುಬಿಟ್ಟು ನಾವು. ಅವತ್ತು ಅವರು ಹೊಡಿಬೇಡ ಆಯಿ ಅಂದರು ಮೈದಾ ಬಂದು, ಹೊಡಿಬೇಡ ಮತ್ತು ಕ್ಯಾನ್ಸಲ್ ಮಾಡು, ವಾಪಸ್ ಕಳ್ಸು ಅಂದರು. ಕಳ್ಸ್ಯಾರ ಅವರು. ಕಳ್ಸಿ ಕೂಡ್ಲೇ ನಮ್ಮ ಮಾಮ ಕೇಳಿದ್ರು ಮತ್ತೆ ಫೋನ್ ಮಾಡಿ, ಹೆಂಗೆ ಮಾಡ್ಲವ, ಹೆಂಗೆ ಹೆಂಗೆ ಅಂದ್ರೆ, ಹಿಂಗೆ ಮಾಡಿರಿ, ಹಿಂಗೆ ನೀರು ಬೀಳ್ತಾವ ಅಂತ ಹೇಳಿದ್ರು ಆಕಿ. ಅಲ್ಲಿ ನೀರು ತಂದು ಹಾಕಿರಿ, ಪೂಜೆ ಮಾಡಿರಿ, ಗುರುವಾರ ದಿವಸ ಬೋರ್ವೆಲ್ ಹೊಡೆಸು ಅಂತ ಹೇಳಿದ್ರು. ಗುರುವಾರ ಬೋರ್ವೆಲ್ ಹೊಡೆಸಿದ ದಿನ ಅವತ್ತು ನೀರು ನಾ 400 ಫೀಟ್ ಹೊಡಿ ಅಂತ ಹೇಳಿರೋರು. 400 ಫೀಟ್ ಹೊಡಿ ಅಂದಾಗ ಹೊಡ್ಲಿರ್ತಿಲ್ಲ. ಅವಾಗ ಏನಾಗಿತ್ತು, ನಿಂತದು ಬೋರ್ವೆಲ್. ನಿಂತ ಕೂಡಲೇ ಆಕಿ ಮನೆ ಹೆಣ್ಮಗಳು, ನನ್ನ ಮನೆ ಹೆಣ್ಮಗಳು ಆಕಿ, ಆ ಜಾಗಕ್ಕೆ ನೀ ನೀರಲ್ಲಿ ಕೊಡಬೇಕು. ನಮ್ಮ ಮಾಮ ಅವರು ನನಗೆ ಕೇಳ್ಯಾರ, ಇವತ್ತು ನಾಳೆ ನೀ ನೀರು ಬೀಳಿಲ್ಲ ಅಂದ್ರೆ ನನ್ನ ಜಬನ್ ಸುಳ್ಳತ್ತದ, ನನ್ನ ಹೇಳಿಕೆ ಸುಳ್ಳತ್ತದ. ನೀ ಸತ್ಯವಾಗಿ ಜಗತ್ನಾಗ ನೀ ಇದ್ದಿ, ನನ್ನ ಮನ್ಯಾಗ ನೆಲೆಸಿದ್ದಿ, ಉದ್ಭವ ಆಗಿದಿ ಅಂದ್ರೆ ಇದು ನೀ ಎಲ್ಲಿ ತೋರಿಸ್ಕೊಡ್ಬೇಕು. ನೀ ಆ ಜಾಗದಾಗ ನೀರು ಬೀಳಬೇಕು, ಅದು ನಿನ್ನ ತಳ ಅದ. ಅಲ್ಲಿ ಬಿದ್ದಾಗ ನಿಂದು ಉದ್ಭವ ಏನಾಗ್ಯದ ಅಂಬೋದು ಅಲ್ಲಿ ಅವ್ರಿಗೆ ತೋರಿಸ್ತದ, ನನಗೆ ತೋರಿಸ್ತದ, ನಾಲ್ಕು ಮಂದಿ ತೋರಿಸ್ತದ. ಇಲ್ಲಿ ನಿನಗೆ ಅಲ್ಲಿ ನೀರು ಬಿದ್ದು ಅಂದ್ರೆ ನಿನಗೆ ಗುರುವಾರ ಗುರುವಾರ ಹೋಳ್ಗೆ ಮಾಡಿ ಅಡಿ ಹಿಡಿತೀನಿ ಅಂತ ಹೇಳಿದೀನಿ. ಪ್ರತಿ ಗುರುವಾರ ಗುರುವಾರ ನಿನಗೆ ಹೋಳ್ಗೆ ಮಾಡಿ ನಾವು ಇದ್ದ ಹಿಡಿತೀನಿ, ನೀನು ಪೂಜೆ ಮಾಡ್ತೀನಿ. ಮತ್ತು ಯಾವತ್ತು ನೀ ನೀರು ಕೊಟ್ಟಿದ ಅವತ್ತು ದಿನನೇ ಹೋಳ್ಗೆ ಮಾಡಿಟ್ಟೀನಿ. ಅವತ್ತಿನ ದಿನನೇ ನೀನು ಭಜನೆ ಚಾಲೂ ಮಾಡೀನಿ. ನಾಲ್ಕು ಮಂದಿ ಬರ್ತಾರೆ, ಭಕ್ತರು ಬಂದ್ರೆ ಎಲ್ಲರೂ ಚಲೋನೇ ಆಗ್ಯದ. ಅಷ್ಟು ಉದ್ಧಾರ ಮಾಡ್ಲತ್ತಾಳ ಆಯಿ. ಭಾಳಷ್ಟು ಚಲೋ ಆನಂದ ಆಗ್ಲತ್ತದ. ಬಂದ್ರೆ ಕಷ್ಟ ಅಂತ ಪರಿಹಾರ ಆಗ್ತದ. ದೆವ್ವ ಇರಲಿ, ಭೂತ ಇರಲಿ, ಏನು ತಾಯಿ ನಡ್ಸ್ಕೊಟ್ಟಾಳ ಆಕಿ ಆಶೀರ್ವಾದ ಭಸ್ಮ ಹಚ್ಚಿರೆ ಎಲ್ಲ ಹೋಗ್ಬಿಡ್ತದ ಆಕಿ ತಾಯಿ. ಇಷ್ಟು ಆಲತ್ತದಕ್ಕಿಂದು ಹಿಂಗೆ ಆಗಬೇಕು, ಹಿಂಗೆ ಆಗ್ತದ, ಹಿಂಗೆ ನಡ್ಸ್ಕೊಂಡು ಹೋಗ್ತೀನಿ. ನಂಗೆ ಹಿಂದೆ ಆಶೀರ್ವಾದ ಕೊಡ್ಬೇಕು ಆಕಿ ಆಯಿ. ನಡೀತದ ಅದು, ನಾನು ಅಂದಿನಿಲ್ಲ, ಇದು ಆತದದು ಆತದದು, ನಾಲ್ಕು ಮಂದಿ ಪ್ರಚಾರ ಆತದದು, ಪ್ರಚಾರ ಆಗಿ ಹೋಗ್ತದ ಅಂತ ಹೇಳಿ ನಾನು 4 ತಿಂಗಳ ಮೊದಲು ಹೇಳಿ, 5-6 ತಿಂಗಳ ಮೊದಲಾಗ ಹೇಳಿನ, ಪ್ರಚಾರ ಆಗ್ತದ ಅಂತ ಹೇಳಿನಲ್ಲ. ಇದು ಇದು ಆಗ್ಬೇಕಂತದ್ದು, ಅದು ಆಯ್ತದ, ಅದು ಆಲಕ್ ಕುಂತದ, ಅದು ಆತದ, ಅದು ಪ್ರಚಾರ ಮಾಡಿ ಹೊರ ಬೀಳ್ತದ ಅಂತ ಹೇಳಿನಿಲ್ಲ. ಈ ಮನಿಗೆ ನಾ ಹೇಳಿನಿಲ್ಲ.
ಹ್ಮ್. ಹಾ, ಹೇಳಿದ್ರು ಹೇಳಿ.
ಹಾಂ, ಇದು ಬರ್ತದ ಅಂತ ಹೇಳಿನ.
ಹೇಳಿ.
ಪ್ರಚಾರ ಆತದ, ಎಲ್ಲ ಕಡೆ ಆತದ, ಇದು ದೊಡ್ಡದು ಆತದ, ಪ್ರಮಾಣಕ್ಕೆ ಆತದ.
ಹ್ಮ್. ಹ್ಮ್.
ನಾಲ್ಕು ಮಂದಿ ಬರ್ತಾರ, ನಾಲ್ಕು ಮಂದಿ ಹೋಗ್ತಾರ.
ಹ್ಮ್.
ಜಗತ್ನಾಗ ಏನದ ಅಂಥ ಶಕ್ತಿ ತಾಯಿದದ ಇಲ್ಲಿ. ಇಲ್ಲಿ ಉದ್ಭವ ಆಗ್ಯಾಳ. ಅದು ಎರಡನೇ ಗುಡ್ಡಪುರ ಆತದ ಅಂತ ಹೇಳಿನ. ಮುಂದೆ ಮುಂದೆ ಏನದ ಅದು ನಡ್ಸ್ಕೊಡ್ತಾಳ ಆಕಿ. ಇಲ್ಲಿ ಭಕ್ತರು ಭಾಳ ಮಂದಿ ಬರ್ತಾರ ಅಂತ ಹೇಳಿನಿ. ಕಷ್ಟ ಪರಿಹಾರ ಮಾಡ್ತಾಳ. ಮುಂದೆ ದಾಸೋಹ ಇಡಬೇಕು, ಗುಡಿ ಕಟ್ಟಬೇಕಂತ ಏನು ಹೇಳಿನಿಲ್ಲ. ಮುಂದೆ ಎಲ್ಲ ಆತದ ಅದು. ಅದು ಅಷ್ಟು ನಡ್ಸ್ಕೊಡ್ತಾಳ ಆಯಿ. ಕುಂತಾಳ. ಭಕ್ತಿಲಿಂದ ಬಂದವ್ರಿಗೆ ಅನ್ನ ಕೊಡ್ತಾಳ. ಇಲ್ಲಿ ಮನ್ಯಾಗ ಅನ್ನ ಅದ, ದಾಸೋಹ ನಡೀತದ ಎಲ್ಲ. ಮುಂದಕ್ಕಿ ತಾಯಿ ಎಲ್ಲ ಅನುಗ್ರಹ ಕೊಟ್ಟು ನಡೆಸ್ತಾಳ ಆಕಿ. ನಡಿಬೇಕದು, ನಡೀತದ, ನಡೀತದ, ಅದು ನಡೀತದ ಅದು. ಹಲೋ ಹಲೋ ಹಲೋ. ನಡಿಬೇಕಿದು, ನಡೀತದ, ಆನಂದ ಆಗ್ತದ, ನಾಲ್ಕು ಮಂದಿ ಬರ್ತದ, ಹೋಗ್ತದ, ಪ್ರಚಾರ ಆಗ್ತದ ಎಲ್ಲ ಹೇಳಿನ.
ಆಯ್ತವ ನಡ್ಸಕ್.
ಅಲ್ತದಿಲ್ಲ, ಆಗತದಿಲ್ಲ.
ಹಾ, ಅಲತ್ತದೇವ, ಅಲತ್ತದ ಅಲತ್ತದ ಅಲತ್ತದ.